ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಸಾಮಾಜಿಕ ಬದಲಾವಣೆಯಲ್ಲಿ ಅನೇಕ ಸಂಸ್ಥೆಗಳು ಕೆಲಸ ಮಾಡ್ತಾ ಇದ್ದಾವೆ. ಕಾರಣ ಏನು ಅಂತ ಕೇಳಿದ್ರೆ, ಎಲ್ಲರ ಬದುಕಿನಲ್ಲಿ ಬದಲಾವಣೆ ತರಬೇಕಂದ್ರೆ ಒಂದೊಂದು ಹಂತದಲ್ಲಿ, ಅದು ಆರೋಗ್ಯ ಕ್ಷೇತ್ರ ಇರ್ಬೋದು, ಸಾಮಾಜಿಕ ಇರ್ಬೋದು, ಶೈಕ್ಷಣಿಕವಾಗಿರ್ಬೋದು, ಆರ್ಥಿಕವಾಗಿ, ಮಾನಸಿಕವಾಗಿ, ದೈಹಿಕವಾಗಿ, ಎಲ್ಲ ಹಂತದಲ್ಲಿ ಕೂಡ ಬದಲಾವಣೆಗೋಸ್ಕರ ಅನೇಕ ಸಂಸ್ಥೆಗಳು ಕೆಲಸ ಮಾಡ್ತಾ ಇದ್ದಾವೆ. ಅದರಲ್ಲಿ ವಿಶೇಷವಾಗಿ ಅಂದ್ರೆ ಅಂತಾರಾಷ್ಟ್ರೀಯ ಸಂಸ್ಥೆ ಅಂದ್ರೆ ರೋಟರಿ ಸಂಸ್ಥೆ. ಈ ರೋಟರಿ ಸಂಸ್ಥೆ ಅಂದ್ರೆ ರೋಟರಿ ಕ್ಲಬ್ ಅಂತ ಹೇಳ್ತೀವಿ ನಾವು, ರೋಟರಿ ಸಂಸ್ಥೆ ಇದು ಕೂಡ ಬಹಳಷ್ಟು ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿದೆ. 1945ರಿಂದ ಗದಗದಲ್ಲಿ ರೋಟರಿ ಕ್ಲಬ್ ಗದಗ್ ಬೆಟಗೇರಿ ಅಂತ ಒಂದು ಕೆಲಸ ಮಾಡ್ತಾ ಇದೆ ರೋಟರಿ ಸಂಸ್ಥೆ. ಅದಕ್ಕೆ ರೋಟರಿ ಸಂಸ್ಥೆ ಅಂತಾರೆ. ಬಟ್ ಅದರ ಪೂರ್ತಿ ಹೆಸರು ಅಂದ್ರೆ ರೋಟರಿ ಕ್ಲಬ್ ಗದಗ್ ಬೆಟಗೇರಿ. ಅಂದ್ರೆ ನೀವು ಇಲ್ಲಿ ಸ್ಟೇಡಿಯಂ ಇದೆಯಲ್ಲ, ಜಿಲ್ಲಾ ಕ್ರೀಡಾಂಗಣ, ಅಲ್ಲಿ ಇದೆ ನೋಡಿ. ಅದು ಕೆಳಗೆ ಮೇಲೆ ಎರಡು ಅಂತಸ್ತದ ಕಟ್ಟಡ ಇದೆ, ಕಚೇರಿ ಇದೆ. ಸೊ ಇಲ್ಲಿ ಇದು 1945ರಿಂದ ಗದಗದಲ್ಲಿ ಒಂದು ಗದಗಿನ ಜನರಿಗೆ ತನ್ನದೇ ಆದಂತ ಸೇವೆಯನ್ನು ಕೊಡ್ತಾ ಇದೆ. ಈಗ ಸದ್ಯ ಈ ಸಂಸ್ಥೆಯಲ್ಲಿ 50 ಜನ ಸದಸ್ಯರಿದ್ದಾರೆ. ಈ 50 ಜನ ಸದಸ್ಯರು ಕೂಡ ಈಗ ವಾಸ್ತವಿಕವಾಗಿ ಸೇವೆ ಕೊಡ್ತಾ ಇದ್ದಾರೆ. ಇನ್ನು 1945ರಿಂದ ಏನು ಸದಸ್ಯರಿದ್ದಾರಲ್ಲ, ಅವರೆಲ್ಲರೂ ಅವ್ರದೇ ಆದಂತ ಹಂತದಲ್ಲಿ, ಅಂದ್ರೆ ಯಾರ್ಯಾರು ಯಾರ್ಯಾರು ಯಾವ್ಯಾವ ವೃತ್ತಿ ಇದ್ರು ಅಂದ್ರೆ ಅವರು ಇಂಜಿನಿಯರ್ ಇರ್ಬೋದು, ಡಾಕ್ಟರ್ಸ್ ಇರ್ಬೋದು, ಶಿಕ್ಷಕರು ಇರ್ಬೋದು, ಪ್ರೊಫೆಸರ್ ಇರ್ಬೋದು, ಇನ್ಯಾರೋ ಇರ್ಬೋದು, ಆ ಎಲ್ಲ ಕ್ಷೇತ್ರಗಳಲ್ಲಿ ತಮ್ಮದೇ ಆದಂತ ಸೇವೆಯನ್ನ ಕೊಟ್ಟಿದ್ದಾರೆ. ತಮ್ಮ ವೃತ್ತಿಗೆ ಸಂಬಂಧಪಟ್ಟಂತೆ ಅನೇಕ ಸೇವೆಯನ್ನು ಕೊಡ್ತಾರೆ. ಅಂದ್ರೆ ನ್ಯಾಯವಾದಿ ಇರ್ಬೋದು, ಹಿಂಗೆ ಅನೇಕ ಅಲ್ಲಿ ಯಾರ್ಯಾರು ಸದಸ್ಯರಿದಾರಲ್ಲ, ಅವ್ರ ವೃತ್ತಿ ಏನಿದೆಯಲ್ಲ ಆ ವೃತ್ತಿಗೆ ಅನುಗುಣವಾಗಿ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಇದು ಬಹಳ ಪ್ರಾಮುಖ್ಯವಾದದ್ದು. ಇದು ಮೂರು ಹಂತದ ವಿಭಾಗ ಇದೆ ಇಲ್ಲಿ. ಸೇವಾ ವಿಭಾಗ ಒಂದು, ಎರಡನೇದು ಆಡಳಿತ ವಿಭಾಗ ಮತ್ತೊಂದು, ಮೂರನೇದು ಹಣಕಾಸಿನ ವಿಭಾಗ. ಈ ಹಣಕಾಸಿನ ವಿಭಾಗದಲ್ಲಿ ಇದಕ್ಕೆ ದುಡ್ಡು ಯಾರು ಕೊಡ್ತಾರೆ ಅಂದ್ರೆ ದೇಣಿಗೆಯನ್ನು ಕೊಡ್ತಾರೆ ಶ್ರೀಮಂತರು. ತಮ್ಮದೇ ತಾವೇ ಮಾಡಕ್ ಆಗುದಿಲ್ಲ ಇಂಥ ಸಂಸ್ಥೆ. ಯಾಕಂದ್ರೆ ಇದು ಟ್ರಾನ್ಸ್ಪರೆಂಟ್ ಇದೆ, ಪಾರದರ್ಶಕವಾದಂತ ಆಡಳಿತ ಇದೆ, ಪ್ರಾಮಾಣಿಕತೆ ಇದೆ, ಜನಸೇವೆ ಇದೆ, ಜನಮುಖಿ ಇದೆ, ಸಮಾಜಮುಖಿ ಇದೆ, ಬಡವರ ಪರವಾಗಿದೆ. ಅದರ ಜೊತೆಗೆ ಸಾಮಾಜಿಕ ಚಿಂತನೆಯಲ್ಲಿ ತನ್ನ ಸೇವೆಯನ್ನು ಮಾಡ್ತಾ ಇದೆ. ಏನು ಬದಲಾವಣೆ ತರಬಹುದು, ಯಾವ ಕ್ಷೇತ್ರದಲ್ಲಿ ಬದಲಾವಣೆ ತರಬಹುದು, ಆ ರೀತಿ ಇಲ್ಲಿ ಕೆಲಸವನ್ನ ಮಾಡ್ತಾ ಇದೆ ರೋಟರಿ ಸಂಸ್ಥೆ. ಸುಮಾರು ಇದುವರೆಗೆ 4000 ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆಯನ್ನ ಮಾಡಿದೆ, ಅದಕ್ಕಿಂತ ಹೆಚ್ಚಿಗೆ ಇದೆ. ಆಮೇಲೆ ದಂತ ಚಿಕಿತ್ಸೆಯನ್ನ ಮಾಡ್ತಾರೆ, ಹಲ್ಲಿನ ಸೆಟ್ ಕೊಟ್ಟಿದ್ದಾರೆ. ಒಂದ್ಸಲ ಅಂತೂ ಹಲ್ಲಿನ ಸೆಟ್ ನಾನೇ ನೋಡಿದ್ದೀನಿ, ಸಿಕ್ಕಾಪಟ್ಟೆ ಕೆಲಸ ಅಂದ್ರೆ ಆ ಡೆಂಟಲ್ ವ್ಯವಸ್ಥೆಯಲ್ಲಿ. ಇನ್ನು ಆರೋಗ್ಯ ಶಿಬಿರ, ತಿಳುವಳಿಕಾ ಶಿಬಿರ, ಮತ್ತೆ ಯುವಕ ಯುವತಿಯರಿಗೆ ನಿರುದ್ಯೋಗ ವ್ಯವಸ್ಥೆ, ಉದ್ಯೋಗ ಶಿಬಿರ, ಸ್ವಾವಲಂಬನೆ ಸೇವೆ, ಆಮೇಲೆ ಶಾಲೆಗಳಿಗೆ ಶುದ್ಧ ಘಟಕ ನೀರಿನ ಶುದ್ಧ ಘಟಕ ನೀರು, ಹಿಂಗೆ ಅನೇಕ ರೀತಿಯಾದಂತ ಸೇವೆಯನ್ನ ತನ್ನದೇ ಆದಂತ ಕೊಡುಗೆಯನ್ನ ಕೊಟ್ಟಿದೆ ರೋಟರಿ ಸಂಸ್ಥೆ ಗದಗ್ ಬೆಟಗೇರಿ, ರೋಟರಿ ಕ್ಲಬ್ ಆಫ್ ಗದಗ್ ಬೆಟಗೇರಿ. ಸೊ ಇಂಥ ಒಂದು ಸಂಸ್ಥೆಯಿಂದ ಈಗ ಮತ್ತೊಂದು ಸೇವೆ ಮಾಡ್ತಾ ಇದ್ದಾರೆ, ಮತ್ತೊಂದು ಸೇವೆಯನ್ನ ಮಾಡಿದ್ದಾರೆ. ಅದು ರೋಟರಿ ಕ್ಲಬ್ದಿಂದ ಕೈ ತೋಟ ಮತ್ತು ತಾರಸಿ ತೋಟ ಅಂತ ಈ ಕುರಿತು ಒಂದು ತರಬೇತಿ ಕಾರ್ಯಕ್ರಮವನ್ನ ಮಾಡಿದ್ರು. ಯಾವಾಗಿದು? ಗುರುವಾರ 9/1/2025, ಹೊಸ ವರ್ಷಕ್ಕೆ ಒಂದು ಹೊಸತನವನ್ನು ತರಬೇಕು ಅಂತ. ಹಾಗೆ ಯಾರಿಂದ ಇದು ಎಕ್ಸ್ಪರ್ಟ್ಸ್ ಅನ್ನು ಕರೆಸಿದ್ರು ಇಲ್ಲಿ? ಯಾರು ಕೈತೋಟ ಮತ್ತು ತಾರಸಿ ತೋಟದಲ್ಲಿ ಎಕ್ಸ್ಪರ್ಟ್ಸ್ ಇದ್ದಾರೆ, ಕೃಷಿಕರಿದ್ದಾರೆ, ಆಮೇಲೆ ಕೃಷಿ ಅಧಿಕಾರಿಗಳಿದ್ದಾರೆ, ಅವರನ್ನ ಕರೆಸಿ ಅಲ್ಲಿ ರೋಟರಿ ಸಂಸ್ಥೆಯಲ್ಲಿ ಸೇರಿದಂತ ಸದಸ್ಯರಿಗೂ ಮತ್ತು ಇತರೆ ಅಲ್ಲಿ ಸೇರಿದಂತ ಜನರಿಗೆ ಬಹಳಷ್ಟು ಉತ್ತಮವಾದಂತ ಒಂದು ಸೇವೆಯನ್ನ ಕೊಟ್ಟಿದ್ದಾರೆ. ಯಾಕೆ ಇದನ್ನು ಮಾಡಿದ್ರು ಅಂತ ಕೇಳಿದ್ರೆ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮತ್ತೆ ಎಲ್ಲಕ್ಕಿಂತ ಮುಖ್ಯ ಅಂದ್ರೆ ಆರೋಗ್ಯಕರವಾದಂಥ ವಾತಾವರಣವನ್ನ ಮನೆ ಸುತ್ತು ನಿರ್ಮಾಣ ಮಾಡುವಂತಹದ್ದು, ಪರಿಸರವನ್ನ ಸುಂದರವಾಗಿಟ್ಕೊಳ್ಳುವಂತಹದ್ದು, ಆರೋಗ್ಯವನ್ನ ಉತ್ತಮವಾಗಿ ಇಟ್ಕೊಳ್ಳುವಂತಹದ್ದು, ಆರ್ಥಿಕವಾಗಿ ಸಬಲೀಕರಣ ಮಾಡುವಂತಹದ್ದು. ಟೆರೆಸ್ ಮೇಲೆ ಮನೆ ಟೆರೆಸ್ ಅನ್ನು ಯಾಕೆ ಮಾಡಬಾರ್ದು ಉಪಯೋಗ, ಅದನ್ನು ಉಪಯೋಗ ಮಾಡಿ ಹೇಗೆ ಉಪಯೋಗ ಮಾಡಬೇಕು, ಈ ರೀತಿ ಗಾರ್ಡನ್ ಇದೆ, ಅದನ್ನು ಹೇಗೆ ಗಾರ್ಡನ್ ಅನ್ನು ಉಪಯೋಗ ಮಾಡಬೇಕು, ಏದು ಯಾವತ್ತಕ್ಕಾಗಿ ಉಪಯೋಗ ಮಾಡಬೇಕು, ಯಾರು ಉಪಯೋಗ ಮಾಡಬೇಕು, ಹೆಂಗ್ ಉಪಯೋಗ ಮಾಡಬೇಕು, ಯಾವ ಹವಾಮಾನ ತಕ್ಕಂಗೆ ಬಿಸಿಲು, ಚಳಿ, ಗಾಳಿ, ಮಳೆ, ಈ ವ್ಯವಸ್ಥೆ ಮತ್ತು ಕಾಲ ಕಾಲಕ್ಕೆ ಬದಲಾವಣೆ, ಚಳಿಗಾಲದಲ್ಲಿ ಏನು, ಬೇಸಿಗೆ ಕಾಲದಲ್ಲಿ ಏನು, ಮಳೆಗಾಲದಲ್ಲಿ ಏನು, ಯಾವ ರೀತಿ ನಾವು ಗಾರ್ಡನ್, ಕಿಚನ್ ಗಾರ್ಡನ್ ಅಂತ ನಾವು ಹೇಳ್ತೀವಿ, ಟೆರೆಸ್ ಗಾರ್ಡನ್, ಕಿಚನ್ ಗಾರ್ಡನ್, ಅದಕ್ಕೆ ಕೈ ತೋಟ ಮತ್ತು ತಾರಸಿ ತೋಟ, ಈ ವ್ಯವಸ್ಥೆಗೆ ಎಕ್ಸ್ಪರ್ಟ್ಸ್ ಅನ್ನು ಕರೆಸಿ ಹೇಳಿದ್ದಾರೆ. ಬಹಳ ಸುಂದರವಾದಂತ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಅದನ್ನ ಈಗ ನಿಮಗೆಲ್ಲ ತೋರಿಸ್ತಾ ಇದ್ದೀನಿ ನೋಡಿ.
ರೋಟರಿ ಕ್ಲಬ್ ವೆಲ್ಫೇರ್ ಸೊಸೈಟಿಯ ಅಧ್ಯಕ್ಷರಾದ ಶ್ರೀಧರ್ ಸುಲ್ತಾನ್.
Friendships, will it be beneficial to all concerned? Thank you.
Betageri ನಗರದ ಮತ್ತು ತಾರಸಿ ತೋಟ, ಅಂದರೆ kitchen garden and terrace gardening ಅಂತ ಏನು ಹೇಳ್ತೀವಿ, ಅದರ ಬಗ್ಗೆ ಒಂದು ತರಬೇತಿಯನ್ನು ನೀಡಬೇಕಂತೇಳಿ ನಾವು ಸುಮಾರು ವರ್ಷಗಳಿಂದ ನಾವು ಹೇಳ್ತಾ ಬಂದಿದ್ದೀವಿ. ಆದರೆ ನಮ್ಮ ಅಧ್ಯಕ್ಷರು ಡಾಕ್ಟರ್ ಉಲ್ಲಾಟ್ ಅವರು ಮತ್ತು ಎಲ್ಲ ರೋಟೇರಿಯನ್ಸರ ಅವರ ಒಂದು ಅಭಿಪ್ರಾಯದ ಮೇರೆಗೆ ಒಂದು ತರಬೇತಿಯನ್ನು ಏರ್ಪಡಿಸಬೇಕು ಅಂತೇಳಿ ವಿಚಾರ ಮಾಡಿದಾಗ ಎಲ್ಲ ಹಿರಿಯ ಇವತ್ತು ಈ ಕೈತೋಟ ಮತ್ತು ತಾರಸಿ ತೋಟ ಈ ತರಬೇತಿ ಮಾಡುವುದರ ಉದ್ದೇಶದ ಬಗ್ಗೆ ನಾನು ಕೆಲವು ವಿಚಾರಗಳನ್ನು ಹೇಳ್ತೇನೆ. ನಮಗೆ ಶುದ್ಧವಾದ ಗಾಳಿ ಬೇಕು, ನಮಗೆ ಶುದ್ಧವಾದ ನೀರು ಬೇಕು, ಶುದ್ಧವಾದಂಥ ಆಹಾರ ಬೇಕು. ಆದಷ್ಟು ನಾವು ನಮ್ಮ ಮನೆಯಲ್ಲೇ, ನಮ್ಮ ಹಿತ್ತಲದಲ್ಲೇ, ನಮ್ಮ ಕೈತೋಟದಲ್ಲೇ ಅಥವಾ ತಾರಸಿ ತೋಟದಲ್ಲೇ ಮನೆ ಮೇಲೆ ಅಥವಾ ಎಲ್ಲಿ ಜಾಗ ಇರ್ತದ ಅಲ್ಲಿ ಬೆಳಿಬೇಕು ಅನ್ನುವಂಥ ಉದ್ದೇಶ ಇಟ್ಟುಕೊಂಡು ಇವತ್ತು ಈ ಒಂದು ತರಬೇತಿ ಕಾರ್ಯಕ್ರಮವನ್ನು ನಾವು ಏರ್ಪಡಿಸಿದ್ದೇವೆ. ಕೃಷಿ ಮತ್ತು ಕೃಷಿಗೆ ಸಂಬಂಧಿಸಿದಂಥ ಉಪಕಸಬುಗಳಂತ ಹೇಳ್ತೇವೆ. ಕೃಷಿ ಬೆಳೆಗಳು, ತೋಟಗಾರಿಕೆ ಬೆಳೆಗಳು, ರೇಷ್ಮೆ, ಹೈನುಗಾರಿಕೆ, ಇವತ್ತು ಕುರಿ ಸಾಕಾಣಿಕೆ, ಆಕಳು ಸಾಕಾಣಿಕೆ, ಇವತ್ತು ಕೋಳಿ ಸಾಕಾಣಿಕೆ, ಹಂದಿ ಸಾಕಾಣಿಕೆ, ಮೊಲ ಸಾಕಾಣಿಕೆ, ಆಮೇಲೆ ಜೇನು ಸಾಕಾಣಿಕೆ ನಾವು ಬಲಪಡಿಸದೆ ಹೋದ್ರೆ, ಇವುಗಳನ್ನು ನಾವು ಅವುಗಳನ್ನು ಸರಿಯಾಗಿ ಅಭಿವೃದ್ಧಿ ಮಾಡದೆ ಹೋದ್ರೆ ನಾವು ಈ ದೇಶಕ್ಕೆ ಗಂಡಾಂತರ ಬರಲಿಕ್ಕೆ ಬಹಳ ದೂರ ಇಲ್ಲ.
BSc ಕೃಷಿ ಮುಗಿಸಿದ್ಮೇಲೆ ಎಲ್ಲರಿಗೂ ಏನಂತಂದ್ರೆ ಜಾಬ್ ಮಾಡ್ಬೇಕನ್ನೋದು. ಯೂಶಲಿ ಎಲ್ಲರೂ BSc agri ಮಾಡಿದ್ರೆ ಎಲ್ಲರೂ ಜಾಬ್ಗೆ ಹೋಗ್ತಾರೆ. ಆಹಾರ ಪದ್ಧತಿ ಮತ್ತು ನಾವು ಬೆಳೆಯುವಂತ ಆಹಾರ ಎಲ್ಲಿಂದ ಬರುತ್ತೆ, ಹೆಂಗೆ ಬರುತ್ತೆ, ಅದು ಬಹಳ ಮುಖ್ಯ. ಅದ್ರಾಗೂ ಎಸ್ಪೆಷಲಿ ನಾನು ಹೆಣ್ಮಕ್ಳಿಗೆ ಯಾಕೆ ಒತ್ತು ಕೊಟ್ಟು ಹೇಳ್ತೇನೆ ಅಂದ್ರೆ, ನಮ್ಮ ಮನೆ ಹತ್ರ ಬಹಳ ಜಾಗ ಇರ್ತದೆ. ಏನ್ ಮಾಡ್ತೀವಿ, ಜಾಗ ಇರ್ತೈತಿ, ಅದನ್ನ ಸರಿಯಾಗಿ ಯುಟಿಲೈಸ್ ಮಾಡ್ಕೊಳ್ಳಿ. ಎಲ್ಲರ ಮನೆ ಹತ್ರ ಆಲ್ಮೋಸ್ಟ್ ಕೈ ಹತ್ರ ಯಾರ ಮನೆ ಬಾಜು ಪ್ಯೂರ್ ಸಾಕಿಲ್ಲ ಅಂತ, ಬರೀ ಮಣ್ಣು ಅಷ್ಟೇ ಬಿಟ್ಟಾವೆ ಅಂತಂದು ಎಲ್ಲರ ಮನೆ ಹತ್ರ ಪ್ಯೂರ್ ಸಾಕಿಲ್ಲ, ಯಾರು ಮಣ್ಣು ಬಿಡಂಗಿಲ್ಲ. ಯಾಕ ಮತ್ ಕಾಲ್ ರಾಡಕತಿ, ಮನಿ ಒಳಗ ಹುಳ ಹುಡಿ ಬರ್ತಾವು. ಆಮೇಲೆ ಮತ್ತೆ ನಮಗಿಲ್ರಿ ಕ್ಲೀನಿಂಗ್ ಆಗಂಗಿಲ್ಲ, ಮತ್ ಎಲಿ ಗಿಲಿ ಬಿದ್ದು ಅಂದ್ರೆ ಅದು ತ್ರಾಸ ರೀ. ಇದಕ್ ನಾವ್ ಯಾರು ರೆಡಿ ಇಲ್ಲ ಮಾಡಕ. ಕೈ ಮಣ್ಣು ಆಗಕ್ಕ ನಾವ್ ಯಾರು ರೆಡಿ ಇಲ್ಲ, ಮುಟ್ಟಕ್ ರೆಡಿ ಇಲ್ಲ.
ಮಣ್ಣು ಮಿಶ್ರಣ ಅಂತಂದ್ರೆ ಕೆಂಪಣ್ಣು, ಕೆಂಪಣ್ಣು ಅಂತಂದ್ರೆ ಗಾರ್ಡನ್ ಸಾಯಿಲ್ ಅಂತ ಹೇಳ್ತೀವಿ ನಾವು.
ಗಾರ್ಡನ್
ಎರಡನೇದು ಉಸುಕು, ಮೂರನೇದು FYM ಅಂತ ಹೇಳ್ತಾರೆ, ಅಥವಾ ಫಾರ್ಮ್ ಯಾರ್ಡ್ ಮ್ಯಾನ್ಯೂರ್ ಅಥವಾ ಎನಿ ಆರ್ಗ್ಯಾನಿಕ್ ಮ್ಯಾನ್ಯೂರ್.
ಉಸುಕ್ರಿ. ಆಮೇಲೆ ನೀವು ಆರ್ಗ್ಯಾನಿಕ್ ಏನಾರ ಹೇಳಿದ್ರಿ, ಮ್ಯಾನೋಸ್ ಯಾವ್ದಾರ ಮಾಡ್ಕೋಬಹುದು, ಮನಿ ಒಳಗ ಮಾಡ್ಕೋಬಹುದು, ಸಗಣಿ ಮಾಡ್ಕೋಬಹುದು.
ಇಲ್ಲೇ ತಿಪ್ಪೆ ಗೊಬ್ಬರ
ಅಂದ್ರೆ ನಿಮ್ ಮನ್ಯಾಗ ನೀವು ತೆಂಗಿನಕಾಯಿ ಸುಂದದ ಅದನ್ನೇ
ಇಲ್ಲಿ ಅವ್ರ ಕಡೆಯಿಂದ ಮಾಡ್ಸ್ಕೊಂಡ್ರಿ ಬೀಜ ಹಾಕೋದು. ಇದು ಪ್ರೋಟ್ರಿ ಅಂತಾರೆ, ಇದು 98 ಇರ್ತದೆ. ನೀವು ಇದರಲ್ಲಿ 98 ಸಸ್ಯಗಳನ್ನು ತಯಾರು ಮಾಡ್ಬೋದು. ಈಗ ಟೊಮೆಟೊ, ಬದನೆ, ನೀವು ಮೆಣಸಿನ್ಕಾಯಿ
ಹಾಕೊಂಡ ಬೀಜ ಹಾಕಿ ನೀರ್ ಹಾಕಿ ಇದ್ರೊಳಗೆ ಹಾಕಿದ್ರೆ ಏನ್ ಮಾಡ್ಬೇಕು, ಡೈರೆಕ್ಟ್ ಆಗಿ ಸುರಂಗಿಲ್ಲ. ನೀವು ಇದ್ರೊಳಗ ಜಗ್ಗೊಳಗ ಹಾಕ್ಬೇಕಾಕತಿ. ನೆಲ್ದಾಗಿದ್ದಕ್ಕೆ ಅಂತಂದ್ರೆ ಜಸ್ಟ್ ನೀವು ಸ್ಪ್ರಿಂಕಲ್ ಹೊಡಿಬೋದು ಆ ಥರ. ಆಮೇಲೆ ದೊಡ್ಡ ಗಿಡಕ್ಕೆ ಅಂತಂದ್ರೆ ಪೈಪ್ ಹಿಡಿಬೋದು. ಇಲ್ಲಪ್ಪ ಅಂದ್ರೆ ನಿಮ್ಗೆ ನೀರಿಂದ ಅದಿಲ್ಲ ಅಂದ್ರೆ ನೀವು ಡ್ರಿಪ್ ಕೂಡ ಹಾಕಿಸ್ಕೋಬೋದು ಮನೆ ಹತ್ರ. ನೀವು ಹೆಚ್ಚಿಗೆ ಇನ್ವೆಸ್ಟ್ ಮಾಡಕ್ಕೆ ರೆಡಿ ಅಂದ್ರೆ, ಇಲ್ಲಪ್ಪ ನಮ್ಗೆ ಕಡಿಮೆ ಖರ್ಚಿನಾಗ ಮಾಡೋದಂದ್ರೆ ನಾವು ಅಲ್ಲಿ ಕೈ ಮುಗಿತೀವಿ ಅಂದ್ರೆ ಅದು ಮಾಡ್ಕೋಬೋದು. ಇಲ್ಲಾಂದ್ರೆ ಆಟೋಮೆಟಿಕ್ ನೀವು ಏನು ವಾಲ್ ಮಾಡ್ಕೊಂಡು ನಿಮ್ಗೆ ಈಸಿಯೆಸ್ಟ್ ಮೆಥಡ್ನಾಗ ಮಾಡ್ಕೋಬೋದು. ಬಟ್ ನಾನೇನಿಲ್ಲಲ್ರಿ, ನಮ್ಮ ಅಗ್ರಿ ನಳನ ಹಿಡಿದು ಬಿಡ್ತೇನೆ ರೀ, ನಿಂತ ಕೈಲೇ ಕಸ ಹೊಡಿತೀನಿ, ಕೈಲೇ ತೆಗಿತೀನಿ, ಎಲ್ಲನೂ ಕೈಯಲ್ಲೇ ಮಾಡ್ತೀನಿ. ಯಾವ್ದು ಆಟೋಮೆಟಿಕ್ ಮಾಡಿಲ್ಲ. ನಿಮ್ಗೆ ಹೆಂಗೆ ಹೆಂಗೆ ಕನ್ವೀನಿಯಂಟ್ ಇದ್ರೆ ಹಂಗೆ ಮಾಡ್ಕೋಬೋದು. ಇವನ್ ಮತ್ತೆ ಇನ್ನೊಂದು ಇದ್ರೊಳಗೆ ಇನ್ನೊಂದು ಸರ್ ಇದನ್ನ ತೋರ್ಸಿ, ಆಮೇಲೆ ಹೈಡ್ರೋಪೋನಿಕ್ಸ್ ಅಂತ
ಇಲ್ಲಿ
ಇದು ಇನ್ನೊಂದು ಹೈಡ್ರೋಫೋನಿಕ್ಸ್ ಅಂತ ಬರ್ತದೆ.
ಹೈಡ್ರೋಫೋನಿಕ್ಸ್ this is model.
ಮಣ್ಣಿಲ್ಲ, ಬರೀ ನೀರಿಂದ ಜಲಕೃಷಿ ಅಂತ.
Hydroponic ಅಂದ್ರೆ ನೀರಿನಲ್ಲಿ ಜಲಕೃಷಿ ಅಂತ ಹೇಳ್ತಾರೆ.
ಜಲಕೃಷಿ ಬರೀ ನೀರಿನೊಳಗೆ ಬೆಳೆದ್ರಿ. ಈಗ ಏನಂದ್ರೆ ನೀವು ಪಾಲಕ್ ಇರ್ಬೋದು, ಕೊತ್ತಂಬರಿ ಇರ್ಬೋದು, ಇವನ್ ನೀವು ದನಗಳಿಗೆ ಮತ್ತು ಆಕಳಗಳಿಗೆ ಇದ್ರೊಳಗೆ ಬೆಳ್ಕೋಬಹುದು. ದನಗಳಿಗೆಲ್ಲ ದೊಡ್ಡ ಪ್ರಮಾಣದಾಗ ಐತಿ, ನಮ್ದು ದೊಡ್ಡದು ಇದ್ರೊಳಗೈತಿ. ಅದು ಹೆಂಗಂದ್ರೆ ಈಗ ಒಂದ್ ನೀವು ಇವತ್ತು ಸಪೋಸ್ ಗೋವಿನ ಜೋಳ, ಒಂದು ಗೋವಿನ ಜೋಳ ಹೇಳ್ತಾರೆ ನೋಡ್ರಿ ಹೈಡ್ರೋಫೋನಿಕ್ಸ್ ಅಂದ್ರೆ ಯಾವ್ದಾರ ಬೀಜಕ್ಕೆ ನೀವು ಕನ್ವರ್ಟ್ ಮಾಡ್ಕೋಬಹುದು. ಗೋವಿನ ಜೋಳ ಏನ್ ಮಾಡ್ಬೇಕು, ಒಂದಿನ ಬೆಳಗ್ಗೆ ನೆನೆ ಇಡ್ಬೇಕು, ಅದನ್ನ ತಿರ್ಗಾ ಏನ್ ಮಾಡ್ಬೇಕಂದ್ರೆ ಒಂದಿನ ಮೊಳಕೆ ಕಟ್ಟಿಸ್ಬೇಕು. ಮೊಳಕೆ ಕಟ್ಟಿಸಿದ್ರೆ ಒಂದು ಚೀಲ ಹಾಕಿರ್ಬೇಕು. ತಿರುಗಿ ಮೂರನೇ ದಿನಕ್ಕೆ ಏನ್ ಮಾಡ್ಬೇಕಂದ್ರೆ ಟ್ರೇ ಬರ್ತಾವ. ಈ ತರ ಇದು ಏನಂದ್ರೆ ಸಣ್ಣದು, ಇದು ಮನೆ ಬೆಳ್ಕೊಳ್ಳೋ ಸಲುವಾಗಿ ಈ ದೊಡ್ಡ ಪ್ರಮಾಣದ ದೊಡ್ಡ ಬರ್ತಾವ.
ಮನೆ ಸರ್,
ಅದ್ರೊಳಗೆ ನೀವೇನ್ ಮಾಡ್ಬೇಕು, ಹಾಕ್ಬೇಕು. ಆಟೋಮೆಟಿಕ್ ನಮ್ಗೆ ಏನಿರುತ್ತೆ ಅಂದ್ರೆ ವಾಟರ್ ಇರುತ್ತೆ, ನೀರು ತಾನ ಕರೆಕ್ಟ್ ಟೈಮ್ ಟು ಟೈಮ್ ಅವರಿಗೆ ಒಂದ್ಸರಿ ಅದು ಸ್ಪ್ರಿಂಕಲ್ ಹಾಕತ್ತಿ. ಅದನ್ನ ಏನ್ ಮಾಡ್ಬೇಕಂದ್ರೆ ಆ ಟ್ರೇಗೆ ನಾವೇನ್ ಕಾಳು ಹಾಕಿರ್ತಾವಲ್ಲ, ಅದು ಬರೀ ನೀರಿನೊಳಗೆ ಬೆಳಿತೀವಿ. ಒಂದನೇ ದಿನ ಗೊತ್ತಾಯ್ತು, ನೆಕ್ಸ್ಟ್ ಅದನ್ನ ಏನ್ ಮಾಡ್ಬೇಕು, ಶಿಫ್ಟ್ ಮಾಡ್ಬೇಕು. ನೆಕ್ಸ್ಟ್ ನಮ್ಗೆ ನೆಕ್ಸ್ಟ್ ಡೇಕ ಅಂದ್ರೆ ಈಗ
ಈಗ ಇದರಲ್ಲಿ ವಾಟರ್ ಸಾಲ್ಯುಬಲ್ ಫರ್ಟಿಲೈಸರ್ಸ್ ಅಂತ ಬರ್ತವೆ, ನೀರಿನಲ್ಲಿ ಕರಗುವಂತಹ ನ್ಯೂಟ್ರಿಯೆಂಟ್ಸ್ ಬರ್ತಾವ, ಅವನ್ನ ಇದರಲ್ಲಿ ಹಾಕ್ಬೇಕು.
ಹಾ ಹಾ ಆಹಾರ ಬೇಕಲ್ರಿ.
ಯಾಕಂದ್ರೆ ಇದಕ್ಕೆ ಆಹಾರ ಬೇಕಲ್ಲ, ಅದು ನೀರಿನ ಮುಖಾಂತರ ಅದು ನಾವ್ ಹೆಂಗ ಸಲೈನ್ ಹೆಂಗ ಹಚ್ತಾರಲ್ಲ ಹಂಗ ಸಲೈನ್ ಇದ್ದಂಗೆ.
ಹಾ ಆ ನೀರ್ನಾಗ ನಾವು ಬೆಳೆಸೋದು. ಬಟ್ ಏನಂದ್ರೆ ಹೆಲ್ದಿ ಇರ್ತೈತಿ, ಚೆನ್ನಾಗಿರ್ತೈತಿ. ನಮ್ಮ ಈಸಿಯೆಸ್ಟ್ ಮೆಥಡ್ ನಮ್ಮ ಮನೆ ಒಳಗೆ ತಾರಸಿ ಒಳಗೆ ಬೆಳಕು ಅಂದ್ರೆ ಬೆಸ್ಟ್ ಮೆಥಡ್ ಅದು ಹೈಡ್ರೋಫೋನಿಕ್ಸ್. ಈ ತರ ನೀವೇನ್ ಮಾಡ್ಬೋದು, ಈ ಬೀಜ ಹಾಕೋದು ಆ ತರ ಹಾಕೊಂಡು ನೀವು ಡೈಲಿ ಟ್ರೇ ಬೈ ಏನು
ಇದರಲ್ಲಿ 1:2:3 ಅಂತ ಹೇಳ್ತೇವೆ. ಆ ಪ್ರಮಾಣದಲ್ಲಿ ಮಣ್ಣು, ಉಸುಕು, ಗೊಬ್ಬರ ಇರಬೇಕು. ಅಂದ್ರೆ ಒಂದಂತಂದ್ರೆ ಒಂದು ಪ್ರಮಾಣದಲ್ಲಿ ಉಸುಕು, ಎರಡು ಪ್ರಮಾಣದಲ್ಲಿ ಗೊಬ್ಬರ, ಮೂರು ಪ್ರಮಾಣದಲ್ಲಿ 50% ಮಣ್ಣು ಇರಬೇಕು.
ಮಾಡಿ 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 ಮಾಡಿ
ಅದು ಮಣ್ಣು ಅಂದ್ರೆ ಕೆಂಪು ಮಣ್ಣು ಇರಬೇಕು. ಅದು ಗಾರ್ಡನ್ ಸಾಯಿಲ್ ಅಂತ ಹೇಳ್ತೇವೆ ನಾವು.
ಗಾರ್ಡನ್ ಸಾಯಿಲ್
ಅದ್ರ ಜೊತೆಗೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಹಾಕ್ಬೇಕು. ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತಂದ್ರೆ ಕ್ಯಾಲ್ಸಿಯಂ, ಮ್ಯಾಗ್ನೀಸಿಯಂ, ಸಲ್ಫರ್, ಮೊಲಿಬ್ಡೆನಮ್ ಅವನು ಸ್ವಲ್ಪ ಪ್ರಮಾಣದಲ್ಲಿ ಸೇರಿಸಬಹುದು. ಮತ್ತು ಬಯೋ ಫರ್ಟಿಲೈಸರ್ಸ್ ಅಂತ ಹೇಳ್ತೇವೆ. Azotobacter, Pseudomonas, Trichoderma, Trichoderma oryzanum, Trichoderma ಇದು ಅಂತ ಈ ತರ ಸಾಕಷ್ಟು ಬರ್ತವೆ. ವ್ಯಾಮ್ ಫಂಜಾಯ್ ಅಂತ ಬರ್ತವೆ. ಅವೆಲ್ಲ ಸಣ್ಣ ಸ್ವಲ್ಪ ಪ್ರಮಾಣದಲ್ಲಿ ನಾವು ಇವುಗಳಿಗೆ ಸೇರಿಸ್ಬೇಕು. ಅಂದ್ರೆ ಆರ್ಗ್ಯಾನಿಕ್ಲಿ ನಾವೆಲ್ಲ ಗ್ರೋನ್ ಮಾಡ್ಬೇಕಾಗಿತ್ತು ಅಂತಂದ್ರೆ ಇವೆಲ್ಲವುಗಳನ್ನು ಸೇರಿಸ್ಬೇಕು ನಾವು. ಇನ್ನೂ ಸಾಕು ಅಂತಂದ್ರೆ ಬಹಳಷ್ಟು ಮಂದಿ ಗೊತ್ತಿದೆ, ಹೌದಾ?
ಅದನ್ನ ಹೇಳಿ ಉಂಡಿ ಕಟ್ಟ ಅದಕ್ಕೆ ಬರ್ಬೇಕು ಅದು ಮಣ್ಣು.
ಇದು ಮಾಯಿಶ್ಚರ್ ಇರ್ತದೆ, ಹೌದಾ? ಮಾಯಿಶ್ಚರ್ ಕನ್ಸರ್ವೇಷನ್ ಇದು, ಹೌದಾ? ಮಾಯಿಶ್ಚರ್ ನೋಡ್ರಿ, ಹಿಂಡಿದ್ರೆ ಒಂದ್ ವಾರ ನೀರು ಹಾಕ್ಲಿಲ್ಲ ಅಂದ್ರೆ ನಡೀತದೆ.
ನೀವು ಒಂದ್ ವಾರ ನೀರ್ ಹಾಕಿಲ್ಲ ಅಂದ್ರೆ ನಡೀತದೆ.
ಇದು ಕೋಕೋಪೀಟ್ ಅಂದ್ರೆ ತೆಂಗಿನ ನಾರಿನಿಂದ ಮಾಡಿದಂತ ಪುಡಿ ಇದು. ಇದಕ್ಕೆ ಮತ್ತೆ ಕೆಲವು ಮೈಕ್ರೋನ್ಯೂಟ್ರಿಯೆಂಟ್ಸ್ ಎಲ್ಲ ಸೇರಿಸಿರ್ತಾರೆ, ಆಮೇಲೆ ಬಯೋ ಫರ್ಟಿಲೈಸರ್ಸ್ ಸೇರಿಸಿರ್ತಾರೆ, ಆಮೇಲೆ ಇದನ್ನ ಸ್ಟರ್ಲೈಸೇಷನ್ ಮಾಡಿರ್ತಾರೆ. ಅಂದ್ರೆ ಇದರಲ್ಲಿ ಏನಾದ್ರೂ ರೋಗಾಣು.
ಹೌದಾ? ಒಂದು plant to plant distance same ಇರ್ತದೆ. ಆಮೇಲೆ ನಮ್ಗೆ ಯಾವುದೇ ಸಸಿಗಳು ಬೆಳೆದಬೇಕಾಗಿತ್ತಂತಂದ್ರೆ ಏನೋ ಲೈಟ್ ಬೇಕು, ಅಂದ್ರೆ ಏನು ಏನು ಬೆಳಕು ಬೇಕು, ಲೈಟ್ ಬೇಕು, ಆಮೇಲೆ ಟೆಂಪರೇಚರ್ ಬೇಕು, ರಿಲೇಟಿವ್ ಹ್ಯುಮಿಡಿಟಿ ಬೇಕು. ಹೌದಾ? ಇವೆಲ್ಲಗಳು ಇದ್ದಾಗ ಮಾತ್ರ, ಒಳ್ಳೆ ವಾತಾವರಣ ಕೊಟ್ಟಾಗ ಮಾತ್ರ ನಮ್ಗೆ ಸಸಿಗಳನ್ನ ಯಾವುದೇ ಸಸಿಗಳನ್ನ ಡೆವಲಪ್ ಮಾಡ್ಲಿಕ್ಕೆ ನಮ್ಗೆ ಆಗ್ತದ. ಮತ್ ಜೊತೆಗೆ ಮಾಯ್ಶ್ಚರ್ ಇರ್ಬೇಕು, ಮಾಯ್ಶ್ಚರ್ ಕನ್ಸರ್ವೇಷನ್ ಆಗ್ಬೇಕು, 100% ಸಕ್ಸಸ್ಫುಲ್ ಆಗ್ತದೆ ಅಂತೇಳಿ ಆಗ್ತದೆ ಅಂತೇಳಿ.
ಆಮೇಲೆ 100% ಸಕ್ಸಸ್ಫುಲ್ ರೀ. ಬೆಡ್ಗಿಂತ ಇದು ಸಕ್ಸಸ್ಫುಲ್ ಆಗಿ.
ಸಾಮಾನ್ಯವಾಗಿ ಮ್ಯಾಕ್ಸಿಮಮ್ ನಮ್ಗೆ ತರಕಾರಿ ಬೇಕಾಗಿರೋದು ಏನಂದ್ರೆ ಮೆಣಸಿನಕಾಯಿ, ಟೊಮೆಟೊ, ಬದನೆ ಮ್ಯಾಕ್ಸಿಮಮ್ ಬೇಕಾಗಿರೋದು. ಅದ ಹೀಗಾಗಿ
ಆಮೇಲೆ ಹಚ್ಚಿದ ದಿನ ಅದಕ್ಕೆ ನೀರ್ ಕೊಡ್ಬೇಡ್ರಿ, ಹಚ್ಚಿದ ಮರುದಿನ ನೀರ್ ಕೊಡ್ರಿ.
ಯಾಕಂದ್ರೆ ಮಾಯ್ಶ್ಚರ್ ಇರ್ತದ
ಇರ್ತೈತಿ ಅದ್ರೊಳಗ ಇರ್ತೈತಿ. ಹಚ್ಚಿದ ದಿನ ಹಾಕ್ಬೇಡ್ರಿ, ಅದ್ರ ರೂಟ್ ಸೆಟ್ ಆಕತಿ, ಮರುದಿನಕ್ಕೆ ನೀರ್ ಹಾಕ್ರಿ.
ಈಗ ಒಂದು ಬೀಜ ಹಾಕ್ತದೆ ನೋಡಿ, ಇದ್ರಾಗ ಅದನ್ನ ಅದು ತೆಗಿಬಾರ್ದು. ಆದ್ರೆ ಸಗಣಿ ಹಾಕಿದಾಗ ಅದು ಎನ್ರಿಚ್ಮೆಂಟ್ ಆಗುತ್ತೆ. ಹೀಗಾಗಿ ನೀವು ಹಾಕೊಂತ ಬರೀ ಇಷ್ಟು ತುಂಬಲಿಕ್ಕೆ ನಿಮ್ಮ ಮನೆಯಲ್ಲಿ ಒಂದು 2 ರಿಂದ 3 ತಿಂಗಳ ಟೈಮ್ ತಗೊಳ್ತದೆ. ಆಮೇಲೆ ಮನೆಯಲ್ಲಿ ಪೂಜೆ ಮಾಡ್ತಿರಲ್ಲ, ಪೂಜೆದ ಹೂವು ಅಲ್ಲಿ ಹೊಗೆ ಬದಲಿ ಇದ್ರೊಳಗೆ ಹಾಕ್ಬಿಡೋದು. ಹೂವು ಒಣಗಿದ ಹೂವು. ಆಮೇಲೆ ನಿಮ್ಮ ಮನೆಯ ಸುತ್ತಮುತ್ತ ಏನಾದ್ರು ಎಲೆ ಬಿತ್ತು ಅಂತ ತಿಳ್ಕೊಡು, ಒಣಗಿದ ಎಲೆ ಅಲ್ಲೇ ಒಣಗ ಒಗೆಯೋದಕ್ಕಿಂತ ಒಣಗಿದ ಎಲೆನೂ ಇದ್ರಾಗ ಹಾಕ್ಬೋದು. ಆಮೇಲೆ ಎನಿ ಏನು ಪ್ಲಾಂಟ್ ವೇಸ್ಟ್ ಅದ ಅಂತ ಹೇಳ್ತೀವಲ್ಲ ನಾವು, ಪ್ಲಾಂಟ್ ವೇಸ್ಟ್ ಇದು ಏನು ಪ್ಲಾಸ್ಟಿಕ್ ಬಿಟ್ಟು, ಪ್ಲಾಸ್ಟಿಕ್, ಗಾಜು, ಕಲ್ಲು ಇಂಥವೆಲ್ಲ ಬಿಟ್ಟು ನೀವೇನದವಲ್ಲ ಅಗ್ರಿಕಲ್ಚರ್ ವೇಸ್ಟ್ ಅಂತ ಹೇಳ್ತೇವಲ್ಲ, ಅಥವಾ ಅಗ್ರಿಕಲ್ಚರ್ ಬೇಸ್ಡ್ ಪಾರ್ಟ್ಸ್ ಅಂತ ಏನ್ ಹೇಳ್ತೇವಲ್ಲ, ಎಲೆ ಆಗಿರ್ಬೋದು, ಕೊಂಬೆ ಆಗಿರ್ಬೋದು, ರೆಂಬೆ ಆಗಿರ್ಬೋದು, ಆ ಬೇರ್ ಆಗಿರ್ಬೋದು, ನಿಮ್ ಕಿಚನ್ ವೇಸ್ಟ್ ಆಗಿರ್ಬೋದು. ಇವನ್ ನೀವು ಏನಾದರೂ ನಿಮ್ದು ಆದಾಗ ನೀವು ನೋಡ್ರಿ, ಟೆಸ್ಟ್ ಮಾಡ್ರಿ, ನಿಮ್ಮ ಕಡಿಮೆ ಟೈಮ್ನಲ್ಲೇ ಏನು ಕಡಿಮೆಯ ಜಾಗದಲ್ಲೇ ನಿಮ್ಗೆ ತಿಪ್ಪೆಗುಂಡಿ ಬಹಳ ದೊಡ್ಡ ದೊಡ್ಡ ತಿಪ್ಪೆಗುಂಡಿ ಮಾಡ್ಬೇಕಾಗಿಲ್ಲ. ಹೌದಾ? ಅದನ್ನೇನು ಕೆರೆದು ಅಥವಾ ಇದು ಮಾಡ್ಬೇಕಾಗಿಲ್ಲ, ಹೆಚ್ಚು ದುಡ್ಡನ್ನು ಹಾಕ್ಬೇಕಾಗಿಲ್ಲ. ಕಡಿಮೆ ರೊಕ್ಕದೊಳಗೆ ನೀವು ಹಾಕಿ ಗೊಬ್ಬರ ಮಾಡಿ ನಿಮ್ಮ ಗಿಡಗಳಿಗೆ ಏನಿರ್ತಾವ, ನೀವೆಲ್ಲ ಪಾಟ್ ಗಿಡಗಳಿರ್ತಾವ ಅಥವಾ ಏನೋ ಏನೋ ಗಿಡಗಳಿರ್ತಾವ, ಆ ಗಿಡಗಳಿಗೆ ನೀವು ಗೊಬ್ಬರ ಬೇರೆ ಕಡೆಯಿಂದ ತಗೊಂಡ್ಬಂದು ಹಾಕೋದು. ಇದು ಇದನ್ನ ಬ್ರಹ್ಮಾಸ್ತ್ರ, ಆಮೇಲೆ ನೀಮಾಸ್ತ್ರ, ಈ ತರ ಬೇರೆ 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 ಪ್ರಾಡಕ್ಟ್ಗಳನ್ನ ನಾವು ನಮ್ಮ ಸುತ್ತಮುತ್ತ ಇರುವಂತಹ ಎಲ್ಲ ಸಸ್ಯಗಳಿಂದ ನಾವೆಲ್ಲ ತಯಾರು ಮಾಡ್ಬೋದು. ಒಂದು 10 ಪ್ರಾಡಕ್ಟ್ಸ್ ಅದ. ಆ 10 ಪ್ರಾಡಕ್ಟನ್ನು ನಿಮ್ಗೆ ಹೆಂಗ್ ತಯಾರು ಮಾಡ್ಬೇಕು ಅನ್ನೋದನ್ನ ನನಗೆ ಸಪ್ರೇಟ್ ಆಗಿ ಕಾಂಟ್ಯಾಕ್ಟ್ ಮಾಡಿದಾಗ ನಾನು ಬೇಕಾದ್ರೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಅದನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಒಂದು ಜೀವಾಮೃತ ತಯಾರು ಮಾಡ್ಬೇಕಾಗಿತ್ತು ಅಂದ್ರೆ ಕನಿಷ್ಠ ಒಂದು ಒಂದು ಐದಾರು ಅದಕ್ಕೆ ಬೇರೆ ಬೇರೆ ಬೇಕಾಗ್ತದೆ. ಗಂಜಲ ಬೇಕಾಗ್ತದೆ, ಸಗಣಿ ಬೇಕಾಗ್ತದೆ, ಆಕಳ ಸಗಣ, ಅದಕ್ಕೆ ಬೆಲ್ಲ ಬೇಕಾಗ್ತದೆ. ಹೀಗೆ ಆಮೇಲೆ ನೀವು ಹುಳಿ ಮಜ್ಜಿಗೆನೂ ಸಹಿತ ಅದಕ್ಕೆ ಹಾಕ್ಬೋದು. ಹುಳಿ ಮಜ್ಜಿಗೆನೂ ಸಹಿತ ಅದು ಏನಾಗ್ತದೆ, ರೋಗನಾಶಕ ಅಥವಾ ಕೀಟನಾಶಕವಾಗಿ ಅದು ಪರಿಣಮಿಸ್ತದೆ. ಹೀಗಾಗಿ ನಾವು ಇದ್ರ ಜೊತೆ ಜೊತೆಗೆ ನಾವು ಏನು ಮಾಡ್ಬೇಕಂದ್ರೆ ಎರೆಹುಳ ಗೊಬ್ಬರ ಜೊತೆಗೆ ಬೇವಿನ ಹಿಂಡಿ ಗೊಬ್ಬರ, ಆಮೇಲೆ ಹೊಂಗೆ ಗೊಬ್ಬರ, ಆಮೇಲೆ ಬೇವಿನ ನಾವು ಯಾಕಂದ್ರೆ kitchen garden and terrace gardening ಮಾಡ್ತಾ ಇರುವಂಥ ಸಂದರ್ಭದೊಳಗೆ ನಾವು ಹೆಚ್ಚು 99% ಅಲ್ಲ 100% ನಾವು ಆರ್ಗ್ಯಾನಿಕ್ ಯೂಸ್ ಮಾಡ್ಬೋದು. ಆರ್ಗ್ಯಾನಿಕ್ಲಿ ನಾವು ಪೆಸ್ಟ್ ಅಂಡ್ ಡಿಸೀಸನ್ನು ಹೆಂಗೆ ಕಂಟ್ರೋಲ್ ಮಾಡ್ಬೋದು? ಬೇವಿನ ಎಣ್ಣೆ ಅದು ಆರ್ಗ್ಯಾನಿಕ್, ಅದನ್ನು ಸಿಂಪರಣೆ ಮಾಡೋದ್ರ ಮುಖಾಂತರ ನಾವು ಕೀಟ ರೋಗಗಳನ್ನ ನಾವು ಕಂಟ್ರೋಲ್ ಮಾಡ್ಬೋದು. ನಾವೆಲ್ಲ ಮಣ್ಣಿನಲ್ಲಿ ಸಹಿತ ನಾವು ಬೇವಿನ ಹಿಂಡಿ, ಆಮೇಲೆ ಏನೋ ಹುಲ್ಗುಲಿ ಅಥವಾ ಹೊಂಗೆ ಹಿಂಡಿ ಹಾಕೋದ್ರಿಂದ ಅದೇನು ಮಾಡ್ತದಪ್ಪ ಅಂತಂದ್ರೆ ಕೀಟನಾಶಕವಾಗಿ, ರೋಗನಾಶಕವಾಗಿ ಮತ್ತು ಅದು ನ್ಯೂಟ್ರಿಷನ್ ರಿಚ್ ಮಾಡ್ತದೆ. ಹೀಗಾಗಿ ಅದು ನಾವು ಒಳ್ಳೆಯ ಶುದ್ಧವಾದಂಥ ಬೆಳೆಗಳನ್ನು ಬೆಳೀಲಿಕ್ಕೆ ಸಾಧ್ಯತೆ ಇದೆ. ಹೀಗಾಗಿ ಮನೆಯ ಹಿಂದೆ ಮುಂದೆ ಇರುವಂಥವ್ರು ಕೈತೋಟ ಮಾಡಬೇಕು. ಅವ ಜಾಗ ಇಲ್ಲಪ್ಪ ಅಂತಂದ್ರೆ ಟೆರೇಸ್ ಗಾರ್ಡನಿಂಗ್ ಅಂತ ನಾವು ಹೇಳ್ತೇವೆ. ಟೆರೇಸ್ ಗಾರ್ಡನಿಂಗ್ ಸ್ವಲ್ಪ ಏನಪ್ಪಾ ಅಂದ್ರೆ ಖರ್ಚು ಬರ್ತದೆ, ಹೆಚ್ಚಿಗೆ ಖರ್ಚು ಬರ್ತದೆ. ಅದನ್ನು ಯಾಕಂದ್ರೆ ಅದು ಸೋರಬಾರ್ದು, ಅದು ಸೋರಬಾರ್ದು, ಆಮೇಲೆ ನೀರು ಬಿದ್ದಿದ್ದೆಲ್ಲ ಅದಕ್ಕೆ ಕೆಳಗೆ ಇಳಿಬಾರ್ದು ಅಂತಂದ್ರೆ ಅದಕ್ಕೆ ನಾವೆಲ್ಲ ಸಾಕಷ್ಟು ಟೆಕ್ನಾಲಜಿ ಅದಾವೆ. ಅದನ್ನು ನೀವು ಮಾಡ್ಬೇಕಾಗಿತ್ತಂತಂದ್ರೆ ಅದಕ್ಕಾದಂಥ ಇಂಜಿನಿಯರ್ಸ್ ಇದಾರೆ, ಅದಕ್ಕಾಗಿ ಒಂದು ಹಲವಾರು ಟೆಕ್ನಾಲಜಿ ಅದಾವೆ. ನೀವು ವಾಟರ್ ಪ್ರೂಫ್ ಮಾಡಿ ನೀವು ಮಾಡಬೇಕಾಗತ್ತೆ.
ವಾಟರ್ ಪ್ರೂಫ್ ಮಾಡ್ಕೊಂಡು
ಆಮೇಲೆ ಬಿದ್ದಂಥ ಮಳೆ ನೀರಾಗಲಿ ಅಥವಾ ನೀವು ಹಾಕಿದಂಥ ನೀರಾಗಲಿ, ನಿಮ್ಮ ಕೆಲವು ಮಂದಿ ವಾಟರ್ ಹಾರ್ವೆಸ್ಟಿಂಗ್ ಸ್ಟ್ರಕ್ಚರ್ ಮಾಡಿರ್ತಾರೆ. ಮೇಲಿನ ನೀರು ಏನದಲ್ಲ ಅಲ್ಲಿ ಟ್ಯಾಂಕಿಗೆ ಹೋಗಿ ಮಾಡಿರ್ತಾರೆ, ಅದೇ ನೀರನ್ನ ಕುಡಿಯುವಂಗೆ ಮಾಡಿರ್ತಾರೆ. ನನ್ನ ಮನೆಯಲ್ಲಿ ಹಾಗೆ ಮಾಡಿದ್ದೀನಿ ನಾನು. ಬಿದ್ದಂಥ ಪ್ರತಿಯೊಂದು ಹನಿ ನೀರನ್ನು ಸಹಿತ ಟ್ಯಾಂಕಿಗೆ ಬೀಳಂಗೆ ಮಾಡಿದ್ದೀನಿ. ಅದೇ ನೀರನ್ನು ನಾವು ಕುಡಿತೀವಿ ನಾವು, ವರ್ಷಗಟ್ಟಲೆ ಅದೇ ನೀರನ್ನು ಕುಡಿತೀವಿ ನಾವು. ಹೀಗಿದ್ದವ್ರು ಏನು ಮಾಡಪ್ಪ ಅಂತಂದ್ರೆ ಅದನ್ನು ಸಪ್ರೇಟಾಗಿ ಅದೊಂದು ಪೈಪನ್ನು ಕೊಟ್ಟು ಅದನ್ನು ಆ ಥರ ಕಳಿಸುವಂಥ ವ್ಯವಸ್ಥೆಯನ್ನು ತಾವೆಲ್ಲ ಮಾಡ್ಕೋಬೇಕು.
ವೀಕ್ಷಕರೇ, ನೋಡಿದ್ರಲ್ಲ, ಎಕ್ಸ್ಪರ್ಟ್ಸ್ ಅವರು ಎಷ್ಟು ಚೆನ್ನಾಗಿ ಹೇಳಿದ್ರು, ಪ್ರಾಯೋಗಿಕವಾಗಿ ಹೇಳಿದ್ರು, ಯಾವ ಮಣ್ಣನ್ನ ಯಾವ ರೀತಿ ಬಳಸಬೇಕು, ಆಮೇಲೆ ನೀವು ಈ ಕುಂಡಲಿಗಳನ್ನ ಹೆಂಗ್ ಬಳಸಬೇಕು, ಏನೇನು ಮಾಡಬೇಕು. ಕಿಚನ್ ಗಾರ್ಡನ್ ಅಂದ್ರೆ ಏನು ಹೇಳಿ ನೋಡಿ. ನೀವು ಸೌತೆಕಾಯಿ ಬೆಳಿಬೋದು, ಗಜರಿ ಬೆಳಿಬೋದು, ಕುಂಬಳಕಾಯಿ ಬೆಳಿಬೋದು, ಆಮೇಲೆ ಲಿಂಬೆಹಣ್ಣು ಬೆಳಿಬೋದು, ಕರಿಬೇವು, ಕೊತ್ತಂಬರಿ. ಈಗೆಲ್ಲ ನೀವು ಶುದ್ಧವಾದಂತ ಆಹಾರ ಸಿಗ್ತಾ ಇಲ್ಲ ಎಲ್ಲಿಯೂ, ಎಲ್ಲ ಕಡೆ ಗೊಬ್ಬರಗಳನ್ನು ಉಪಯೋಗ ಮಾಡ್ತಾ ಇದ್ದಾರೆ. ನೀವೇ ನಿಮ್ಮ ಮನೆಯಲ್ಲಿ ಮಾಡಿದ್ರೆ ಶುದ್ಧವಾದಂತ ಆಹಾರ ಪಡಿಬೋದು, ಪದಾರ್ಥಗಳನ್ನು ಪಡ್ಕೊಳ್ಬೋದು. ಜೊತೆಗೆ ನಿಮಗೊಂದು ಖುಷಿ ಇರುತ್ತೆ, ನಾನು ಮಾಡಿದ್ದೀನಿ, ನಾನು ಬೆಳೆದಿದ್ದೀನಿ, ಅದನ್ನು ಬೆಳೆಸಬೇಕು, ಉಳಿಸ್ಬೇಕು, ನಾನು ಆರ್ಥಿಕವಾಗಿ ಗಳಿಸಬೇಕು ಅನ್ನುವಂಥದ್ದು. ಮತ್ತೆ ಮಾನಸಿಕವಾಗಿ ನೀವು ನೆಮ್ಮದಿ ಕಾಣ್ತೀರಿ, ಸಮಯ ವೇಸ್ಟ್ ಆಗುದಿಲ್ಲ, ಆರ್ಥಿಕವಾಗಿ ಸಬಲೀಕರಣ ಆಗ್ತೀರಿ. ಅದ್ರ ಜೊತೆಗೆ ಶುಗರ್ ಬರೋದಿಲ್ಲ, ರಕ್ತದೊತ್ತಡ, BP, sugar ಇವೇನು ಬರೋದಿಲ್ಲ. ಮತ್ತೆ ಇನ್ನೊಂದು, ಸುಮ್ಮನೆ ಆ ಕಟ್ಟಿ ಮೇಲೆ ಕುಂತು ಈ ಕಟ್ಟಿ ಮೇಲೆ ಕುಂತು ಟೈಮ್ ಪಾಸ್ ಮಾಡಿ ಏನೋ ಮಾತಾಡಿ ಇನ್ಯಾರಿಗೂ ಮನಸ್ಸಿಗೆ ಬೇಜಾರು ಮಾಡೋಕ್ಕಿಂತ ಈ ಗಿಡ ಮರಗಳ ಜೊತೆಗೆ ಕೈ ತೋಟದಲ್ಲಿ, ಟೆರಿಸ್ ತೋಟದಲ್ಲಿ ನೀವು ಇದ್ರೆ ಬಹಳ ಉತ್ತಮವಾದಂತ ಒಂದು ವಾತಾವರಣ ಆ ಇಡೀ ನಿಮ್ಮ ಸುತ್ತಮುತ್ತಲು ಬೆಳೀತಿದೆ. ಪರಿಸರ ಸುಂದರವಾಗಿರುತ್ತೆ, ಗಾಳಿ, ಬೆಳಕು, ಮತ್ತೆ ಬೇಕಾಗ್ತಕ್ಕಂಥ ವ್ಯವಸ್ಥೆ ಇವೆಲ್ಲ ಆಗ್ತಾವೆ. ಇದಕ್ಕೇನು ದುಡ್ಡು ಖರ್ಚು ಮಾಡ್ಬೇಕಾಗಿಲ್ಲ ನೀವು ಕೈ ತೋಟಕ್ಕೆ ಮತ್ತೆ ಟೆರೆಸ್ ತೋಟಕ್ಕೆ. ಮತ್ತೆ ನೀರು ಹಾಳಾಗ್ತೆ, ನಮ್ಮ ಮನೆ ಹಾಳಾಗ್ತೆ, ಅದೇನಿಲ್ಲ, ಎಲ್ಲ ಈಗ ಮಾಡರ್ನೈಸ್ಡ್ ಬಂದಿದಾವೆ. ಅವುಗಳನ್ನ ಮಾಡ್ಲಿಕ್ಕೆ ಸಾಧ್ಯತೆ ಇದೆ. ಮನೆಗೆ ಬಂದವರು ಖುಷಿ ಪಡ್ತಾರ, ಓಹೋ ಈ ರೀತಿ ತೋಟ ಮಾಡಿದ್ರಿ, ಈ ರೀತಿ ಗಾರ್ಡನ್ ಮಾಡಿದ್ರಿ, ಇಲ್ಲೇ ಬೆಳಿತೀರಿ, ಇಲ್ಲೇ ನೀವು ಅದರ ಉಪಯೋಗ ಮಾಡ್ತೀರಿ, ಬಹಳ ಉತ್ತಮವಾದಂಥ. ಹಂಗಾಗಿ ನಿಮ್ಮ ಆರೋಗ್ಯ ಹೆಂಗಿದೆ, ಮತ್ತೆ ದೇಹದ ಸ್ಕಿನ್ ಸಮೇತ ಚಂದ ಆಗುತ್ತೆ, ಸುಂದರವಾದಂಥ ಬದುಕು, ಅದು ಆಂತರಿಕವಾಗಿ ಬಾಹ್ಯವಾಗಿ ಎರಡೂ ಕೂಡ ಉತ್ತಮವಾದಂಥ ರೀತಿಯಲ್ಲಿ ಬೆಳೀಲಿಕ್ಕೆ ಸಾಧ್ಯತೆ ಇದೆ. ಮಣ್ಣಿನ ಗುಣಮಟ್ಟವನ್ನ ನೀವು ಪರೀಕ್ಷೆ ಮಾಡ್ಬೋದು, ತಂದು ನೀವು ಕಿಚನ್ ಗಾರ್ಡನ್ ಮಾಡ್ಬೋದು, ಮೇಲೆ ಟೆರಿಸ್ ಗಾರ್ಡನ್ ಮಾಡ್ಬೋದು. ಜೊತೆಗೆ ಏನು ಅಂತ ಕೇಳಿದ್ರೆ ನಿಮ್ಗೆ ಎಲ್ಲಕ್ಕಿಂತ ಮುಖ್ಯ ಏನು ಅಂದ್ರೆ ಶುದ್ಧವಾದಂಥ ಗಾಳಿ, ಶುದ್ಧವಾದಂಥ ಪದಾರ್ಥ ತಗೋಬೋದು. ಮತ್ತೆ ನಾನೇ ಬೆಳೆಸಿದ್ದೀನಿ ಅನ್ನುವಂಥ ಒಂದು ಖುಷಿ ಇರುತ್ತೆ. ಈಗ ನೀವು ಮಕ್ಕಳನ್ನ ಹೆಂಗ್ ಬೆಳೆಸ್ತೀರೋ ಹಂಗೆ ನೀವು ಗಾರ್ಡನ್ ಮಾಡಿದ್ರೆ ಎಷ್ಟು ವಾತಾವರಣ ಸುಂದರವಾಗಿರುತ್ತೆ. ಆಮೇಲೆ ಇನ್ನೊಂದು ಅನ್ಯತಾ ವಿಚಾರ ಬರೋದಿಲ್ಲ, ಮನುಷ್ಯ ಮಾನಸಿಕವಾಗಿ ನೆಮ್ಮದಿ ಇರ್ತಾರೆ. ಆ ಗಿಡ ಮರಗಳ ಜೊತೆಗೆ, ಪಕ್ಷಿಗಳ ಜೊತೆಗೆ, ಆ ಬೆಳೆಯತಕ್ಕಂಥ ಸಸಿಗಳ ಜೊತೆಗೆ ನೀವು ದಿನ ಅದರ ಆ ಗಾರ್ಡನ್ ಸ್ವಚ್ಛ ಮಾಡೋದು, ಅಲ್ಲಿ ಅಡ್ಡಾಡೋದು, ತಿರುಗಾಡೋದು, ಮೇಲೆ ಟೆರಿಸ್ ಮೇಲೆ ಅದನ್ನ ಗಾರ್ಡನ್ ನೋಡೋದು, ಅದಕ್ಕೆ ನೀರು ಹಾಕೋದು, ಉಣಬಡಿಸೋದು, ಎಷ್ಟು ಖುಷಿ, ಆನಂದ, ನೆಮ್ಮದಿ. ಯಾವ ಕಡೆ ಯಾವ ಚಟಗಳು, ಇನ್ನು ಕೆಲವರು ಚಟಗಳಿಂದಲೂ ದೂರ ಆಗ್ತಾರೆ. ಮಕ್ಕಳು ಮೊಮ್ಮಕ್ಕಳ ಜೊತೆಗೆ ವಯಸ್ಸಾದವರು ಅವು ನೋಡ್ತಾ ಮಾಡ್ತಾ ಅವುಗಳನ್ನು ಬೆಳೆಸ್ತಾ ಇದ್ರೆ ನಿಮ್ಮ ಬದುಕೇ ಒಂದು ಗಳಿಸಿದಂಗೆ, ನೀವು ನಿಮ್ಮ ಬದುಕೇ ಬದಲಾವಣೆ ಆಗತ್ತೆ. ಇಂಥ ಒಂದು ಉತ್ತಮವಾದಂಥ ಒಂದು, ಯಾಕಂದ್ರೆ ಇದು ದುಬಾರಿ ದುನಿಯಾ, ನೀವು ಮಾರ್ಕೆಟ್ ಹೋಗಿ ತರಕ್ಕಾಗೋದಿಲ್ಲ. ಸೊ ಹಾಗಾಗಿ ಆರ್ಥಿಕವಾಗಿ ನೀವು ಮನ್ಯಾಗ ತರಕಾರಿ ಬೆಳಿತೀರಲ್ಲ, ಎಷ್ಟು ಖುಷಿ ಆಗುತ್ತೆ, ಎಷ್ಟು ನೆಮ್ಮದಿ ಆಗುತ್ತೆ. ಬೇಕಾದಂಥವು ಇದಾವು. ಇಲ್ಲಿ ನೀವು ತೋಟಗಾರಿಕೆ ಇಲಾಖೆ ಇದೆ, ಅವರನ್ನು ಭೇಟಿ ಆಗ್ಬೋದು. ಕೃಷಿ ಇಲಾಖೆ ಇದೆ, ಅವರನ್ನು ಭೇಟಿ ಆಗ್ಬೋದು. ಅದಕ್ಕೆ ಎಕ್ಸ್ಪರ್ಟ್ಸ್ಗಳನ್ನ ನೋಡ್ಕೊಬೋದು. ಮನೆಯೊಳಗೆ ಸಣ್ಣ ಗಾರ್ಡನ್ ಇರಲಿ, ಸಣ್ಣ ಇದು ಇರಲಿ, ನಿಮ್ಗೆ ಜಾಗ ಅಲ್ಲಿ ಮಾಡ್ಕೋಬೋದು. ಟೆರಿಸ್ ಮೇಲೆ ಎಷ್ಟು ಅದ್ಭುತವಾದಂಥ ರೀತಿಯಲ್ಲಿ ಇರ್ಬೋದು. ಆಮೇಲೆ ನಿಮ್ಗೆ ಒಂದು ಏನೋ ನಾನು ಏನೋ ಒಂದು ಸಾಧನೆ ಮಾಡಿದ್ದೀನಿ, ನಾನು ಅಚೀವ್ಮೆಂಟ್ ಮಾಡಿದೆ, ಹಿಂಗೊಂದು ಖುಷಿ ಅನ್ಸತ್ತೆ. ಸೊ ಆ ರೀತಿ ಆಗ್ಲಿ. ಹಂಗೆ ಸಮಯ ವೇಸ್ಟ್ ಮಾಡೋಕ್ಕಿಂತ ನೋಡ್ರಿ, ಸಮಯನ ಹಾಳು ಮಾಡೋಕ್ಕಿಂತ ಸಾಧನೆ ಮಾಡಬೇಕು. ಏನಿಲ್ಲ ಅಂದ್ರೆ ಅನುಭವ ಪಡಿತೀರಾ, ಒಂದೇನೋ ಖುಷಿ ಇರುತ್ತಾ. ಏನಾದ್ರೂ ನೀವು ಲಕ್ಷಗಟ್ಟಲೆ ದುಡ್ಡು ಹಾಕಬೇಕಾಗಿಲ್ಲ. ಸಣ್ಣ ದುಡ್ಡಿನಲ್ಲಿ ದೊಡ್ಡ ನೆಮ್ಮದಿ, ದೊಡ್ಡ ಗಳಿಕೆ, ದೊಡ್ಡ ಬೆಳಿಕೆ, ದೊಡ್ಡ ಮಾದರಿ. ನೀವು ಇತರಿಗೆ ಮಾದರಿ ಆಗ್ತೀರಿ. ಮನೆಗೆ ಬಂದವರು ಖುಷಿ ಪಡ್ತಾರೆ, ಓ ಟೈಮ್ ವೇಸ್ಟ್ ಮಾಡೋದಿಲ್ಲ ಅಲ್ಲಿ ಇವರು, ಇಷ್ಟೆಲ್ಲ ಚಂದಾಗಿದ್ದಾರ, ಇದನ್ನ ಹೆಂಗ್ ಬೆಳೆದ್ರಿ, ಇದನ್ನ ಹೆಂಗ್ ನೀವು ಇನ್ನೊಬ್ರಿಗೆ ಗೈಡ್ ಮಾಡು. ಎಲ್ಲಕ್ಕಿಂತ ಇನ್ನೊಂದು ನಿಮ್ಗೆ ಕರಿಬೇವು ಇವೆಲ್ಲ ಇದಾವಲ್ಲ, ಕೆಲವೊಂದು ಸಸಿಗಳನ್ನ ಬೆಳೆಸಿ ಮಾರ್ಬೋದು ನೀವು. 5 ರೂಪಾಯಿ, 10 ರೂಪಾಯಿ, 32 ರೂಪಾಯಿ ಒಂದೊಂದು ಇದಾವೆ. ನೀವು ಗಂಗಾವತಿ, ಹಂಪಿ, ಕೊಪ್ಪಳ ಇಲ್ಲೆಲ್ಲ ಸಿಗ್ತಾವ ನಿಮ್ಗೆ. ಅಲ್ಲಿಂದ ತಂದು ಬೆಳೆಸಿದ್ರೆ, ಬೀಜಗಳನ್ನು ತಂದು ಬೆಳೆಸಿದ್ರೆ ನೀವು ಅವನ್ನ ಸಸಿಗಳನ್ನು ಮಾರ್ಬೋದು.
ಅಲ್ಲಿ ಕೂಡ ಗಳಿಕೆ ಆಗತ್ತೆ. ಅದು ಒಂದು ಪೈಸಾ ಕೂಡ ಗಳಿಕೆ ಆದರೂ ಕೂಡ ನಮಗೆ ನಾನು ಗಳಿಸಿದ್ದೀನಿ, ನಾನು ಬೆಳೆಸಿದ್ದೀನಿ, ನಾನು ಉಳಿಸಿದ್ದೀನಿ, ಅದೆಷ್ಟೋ ಖುಷಿ ಅನ್ಸತ್ತೆ. ಆಮೇಲೆ ಮನೆಯೊಳಗೆ ಒಂದು ಸುಂದರವಾದಂಥ ವಾತಾವರಣ, ಕೌಟುಂಬಿಕ ವಾತಾವರಣ, ಎಲ್ಲರೂ ಒಬ್ಬೊಬ್ರು ಒಬ್ಬೊಬ್ರು ಅನ್ಯೋನ್ಯವಾಗಿ ಮಾತಾಡೋದು, ಖುಷಿಯಾಗಿರೋದು, ಆ ಗಾರ್ಡನ್ಗೆ ತಿರುಗಾಡೋದು, ಸುಮ್ಮನೆ ಒಂದು ಹರಟೆ ಆಗತ್ತೆ. ಇವೆಲ್ಲ ಇರೋದ್ರಿಂದ ಒಟ್ಟಾರೆ ಅಂದ್ರೆ ದೈಹಿಕವಾಗಿ, ಮಾನಸಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಪರಿಸರವಾಗಿ ಆರೋಗ್ಯಕರವಾದಂಥ ರೀತಿಯಲ್ಲಿ ಉತ್ತಮವಾದಂಥ ಒಂದು ಬೆಳವಣಿಗೆಗೆ ಪೂರಕವಾದಂಥ ವಾತಾವರಣವನ್ನ ಈ ಕೈತೋಟ ಮತ್ತು ತಾರಸಿ ತೋಟದ ತರಬೇತಿ ಮೂಲಕ ರೋಟರಿ ಕ್ಲಬ್ ಗದಗ ಬೆಟಗೇರಿ ಮಾಡಿದ್ದು ಬಹಳ ನಿಜಕ್ಕೂ ಶ್ಲಾಘನೀಯ, ಬಹಳ ಖುಷಿ ಅನಿಸುತ್ತೆ. ಸೊ ನೀವು ಕೂಡ ಟ್ರೈ ಮಾಡಿ, ನೀವು ಕೂಡ ಅದರಲ್ಲಿ ಭಾಗವಹಿಸಿ, ನೀವು ಏನಾದ್ರು ನಿಮ್ಮ ಟೆರೆಸ್ ಮೇಲೆ, ನಿಮ್ಮ ಏನು ಗಾರ್ಡನ್ದಲ್ಲಿ ಬೆಳೆಸಲಿಕ್ಕೆ ಸಾಧ್ಯತೆ ಇದೆ, ಅದನ್ನ ಹೆಂಗೆ ಅನ್ನೋದನ್ನ ನೀವು ಇಲ್ಲಿ ತೋಟಗಾರಿಕೆ ಇಲಾಖೆ ಇದೆ ಗದಗದಲ್ಲಿ, ಆಮೇಲೆ ಹೊಸ ಬಸ್ ಸ್ಟ್ಯಾಂಡ್ ಹತ್ರ ಒಂದು ತೋಟಗಾರಿಕೆ ಇಲಾಖೆ ಇದೆ, ನೀವು ಅವರನ್ನು ಕೇಳಿ. ಬೇಡ, ಇಲ್ಲಿ ಭೀಷ್ಮಕೆರೆ ಹತ್ರ ಬೀಜ ಎಲ್ಲ ಅಲ್ಲೊಂದು ವಿಂಗ ಇದೆ, ಅಲ್ಲಿ ಭೇಟಿ ಆಗೋ. ಅಂದ್ರೆ ಈ ಕಿಚನ್ ಗಾರ್ಡನ್ ಮಾಡೋದ್ರಿಂದ, ಟೆರೆಸ್ ಗಾರ್ಡನ್ ಮಾಡೋದ್ರಿಂದ ನಿಮ್ಮ ಈಗ ಕೆಲವರು ಸುಮ್ಮನೆ ಹೋಗೋದು, ಉದ್ದಕ್ಕೆ ಹೋಗ್ತಾರೆ ವಾಕಿಂಗ್, ಸುಮ್ಮನೆ ಹೋಗೋದು, ಮಾತಾಡ್ತಾ ಹೋಗೋದು, ಅಕ್ಕಿ ಹಂಗ್ ಮಾಡಿದ್ಲು, ಇವಳು ಹಿಂಗ್ ಮಾಡಿದ್ಲು, ಅವ ಹಂಗ್ ಮಾಡ್ದ, ಇವ ಹೆಂಗಾತು. ಅದ್ರ ಬದ್ಲಿ ನೀವು ಮನೆ ಒಳಗನ ಈ ಕಿಚನ್ ಗಾರ್ಡನ್ನು ಮತ್ತೆ ಟೆರೆಸ್ ಗಾರ್ಡನ್ ಮಾಡಿಬಿಟ್ರೆ ಏಕಾಂತವಾಗಿ ಆರಾಮಾಗಿ ಆ ಸಸಿಗಳ ಜೊತೆಗೆ ಮಾತಾಡ್ತಾ ಇದ್ರೆ ಅದರಂತ ಅದ್ಭುತ ಸುಖ ನೆಮ್ಮದಿ ಇನ್ಯಾವುದೂ ಇಲ್ಲ. ಸೊ ಈ ನಿಟ್ಟಿನಲ್ಲಿ ಎಲ್ಲರೂ ಚಿಂತನೆಯನ್ನು ಮಾಡಲಿ. ಆಸ್ಕ್ ನ್ಯೂಸ್ ಇದು ಎಲ್ಲರಂತಲ್ಲ, ನಿಮ್ಮ Anant. ನಮಸ್ಕಾರ.